ಆವಾಗ ಶುಕ್ರವಾರ ಅದು ಗೊತ್ತು ನಮಗೆ, ಶುಕ್ರವಾರ ರಾತ್ರಿ ಗೆಜ್ಜೆ ಶಬ್ದ ಹೋಗ್ತದೆ. ಅದು ಅಷ್ಟು ಸೀರಿಯಸ್ ಆಗಲಿಲ್ಲ. ಮತ್ತೆ ಅದು ಹೋದ ನಂತರ ಒಂಥರ ಮಲ್ಲಿಗೆ ಸ್ಮೆಲ್ ಬರ್ತಾ ಇತ್ತು. ಅಂದರೆ ನಾವು ಎಲ್ಲಿಯಾದ್ರೂ ಹೋಗಿ ಏನಾದ್ರು ಫಂಕ್ಷನ್ ಹೋಗಿ ಬರುವಾಗ ಮಲ್ಲಿಗೆ ಸ್ಮೆಲ್ ಬರ್ತದೆ. ಶುಕ್ರವಾರ ಅಂದ್ರೆ ನಮ್ಗೆ ಸ್ವಲ್ಪ ಹೆದರಿಕೆ ಆಗ್ತಾಯಿತ್ತು. ಜನ ಇರುವಾಗಲೇ ಈಚೆಯಿಂದ ಬರ್ತಾ ಉಂಟು ಸರ್, ಗೆಜ್ಜೆ ಸೌಂಡ್ ಬರ್ತಾ ಉಂಟು. ಅದು ಗೆಜ್ಜೆಯ ಗಗ್ಗರವ ಗೊತ್ತಿಲ್ಲ.
ನಿಮ್ಮ ಮನೆ ಹತ್ತಿರದಿಂದ ಕೆಳಗಡೆ ಸೌಂಡ್ ಬರ್ತಾ ಉಂಟು, ನಡ್ಕೊಂಡು ಬರ್ತಾ ಉಂಟು ಅಂತೇಳಿ ಬಾಗಿಲು ತೆಗೆದು ನೋಡಿದೆ. ಅದು ಒಂದು ದೊಡ್ಡ ಗೋಲಾಕಾರದ ಒಂದು ಬೆಂಕಿಯ ಉಂಡೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದಿಲ್ಲ ಕಾಣ್ತದೆ, ಆದ್ರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯೋದು ಎಲ್ಲವನ್ನ ತೋರಿಸುವ ಬೆಳಕು. kantara ದ ಈ ಬೆಳಕು ಇಡೀ ಜಗತ್ತಿನ ತುಂಬಾ ಸದ್ದು ಮಾಡಿತ್ತು. ಇದೊಂದು ಸಿನಿಮಾ ತುಳುನಾಡ ಜನರ ಆಚಾರ ವಿಚಾರ ದೈವಾರಾಧನೆಯನ್ನ ಇಡೀ ಜಗತ್ತಿಗೆ ಪರಿಚಯ ಮಾಡಿತ್ತು. ಆದ್ರೀಗ ಈ ಸಿನಿಮಾದ ತರಹವೇ ಮಂಗಳೂರಲ್ಲಿ ದೈವದ ಬೆಳಕು ಗೋಚರವಾಗಿದ್ದು, ಮಧ್ಯರಾತ್ರಿ ಗಗ್ಗರದ ಶಬ್ದದ ಮೂಲಕ ದೈವ ತನ್ನ ಇರುವಿಕೆಯನ್ನ ತೋರಿಸಿದೆ. ಕಗ್ಗತ್ತಲ ರಾತ್ರಿಯಲ್ಲಿ ದೈವದ ಬೆಳಕು, ಗಗ್ಗರದ ಶಬ್ದ. ತುಳುನಾಡ ಜನರಿಗೆ ದೈವ ಅಂದ್ರೆ ಅಪಾರ ನಂಬಿಕೆ. ದೈವಗಳ ಆರಾಧನೆಗೆ ಒಂದು ಮಹತ್ವವಿದೆ. ದೈವ ಅಂದ್ರೆ ತುಳುನಾಡ ಜನರಿಗೆ ಜೀವನದ ಅವಿಭಾಜ್ಯ ಅಂಗವೇ ಸರಿ. ಈ ದೈವದ ಇತಿಹಾಸ, ಸಂಸ್ಕೃತಿ, ಆಚರಣೆಯ ವೈಭವವನ್ನ ರಿಷಬ್ ಶೆಟ್ಟಿ ಜಗತ್ತಿನ ಮೂಲೆ ಮೂಲೆಗೂ ಪಸರಿಸಿದ್ರು. ಈಗ ರೀಲ್ kantara ದಂತೆ ರಿಯಲ್ನಲ್ಲೂ ದೈವದ ದರ್ಶನವಾಗಿದೆ. ಗಗ್ಗರದ ಸದ್ದಿನೊಂದಿಗೆ ಬೆಂಕಿ ಆಕಾರದಲ್ಲಿ ದೈವ ತನ್ನ ನಡೆ ತೋರಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಯಯ್ಯಾಡಿ ಗ್ರಾಮದ ರಾತ್ರಿ ವೇಳೆ ಬೆಳಕು ಮತ್ತು ಗಗ್ಗರದ ಶಬ್ದ ಗೋಚರವಾಗಿದೆ. ಬೆಳಕು ಮತ್ತು ಶಬ್ದ ನೋಡಿ ಗ್ರಾಮಸ್ಥರು ಮೈ ರೋಮಾಂಚನವಾಗಿದ್ದು, ಮೊಬೈಲ್ನಲ್ಲಿ ಬೆಳಕು ಮತ್ತು ಶಬ್ದ ಎರಡೂ ಸೆರೆಯಾಗಿದೆ. ಪ್ರಶ್ನಾ ಚಿಂತನೆಯಲ್ಲಿ ರಕ್ತೇಶ್ವರಿ ದೈವದ ಕುರುಹು ಪತ್ತೆ. ತುಳುನಾಡ ದೈವಾರಾಧನೆಯ ಮತ್ತೊಂದು ವಿಸ್ಮಯಕಾರಿ ಸನ್ನಿವೇಶ ನಡೆದಿದ್ದು, ಬೆಂಕಿ, ಬೆಳಕು, ಗಗ್ಗರದ ಸದ್ದಿನ ಜೊತೆಗೆ ಸಂಚರಿಸುವ ದೈವವನ್ನ ಕಂಡು ಜನ ಪುಳಕಿತಗೊಂಡಿದ್ದಾರೆ. ಗಗ್ಗರದ ಶಬ್ದದ ಬಗ್ಗೆ ಪ್ರಶ್ನಾ ಚಿಂತನೆ ನಡೆಸಿದಾಗ ಇದು RaktheshwariDaiva ಅನ್ನೋದು ತಿಳಿದು ಬಂದಿದೆ.
ಅನಾದಿ ಕಾಲದಿಂದಲೂ ಯಯ್ಯಾಡಿಯಲ್ಲಿ ರಕ್ತೇಶ್ವರಿ ದೈವದ ಆರಾಧನೆ ಮಾಡಲಾಗ್ತಾ ಇತ್ತು. ಆದರೆ ಸುಮಾರು ವರ್ಷಗಳಿಂದ ಆರಾಧನೆಯನ್ನ ನಿಲ್ಲಿಸಲಾಗಿತ್ತು. ಅಷ್ಟೇ ಅಲ್ಲದೆ ಗ್ರಾಮದಲ್ಲಿ ದೈವಸ್ಥಾನವಿದೆ ಎಂಬ ಬಗ್ಗೆಯೂ ಕೂಡ ಗ್ರಾಮಸ್ಥರಿಗೆ ಗೊತ್ತಿರಲಿಲ್ಲ. ಪ್ರಶ್ನಾ ಚಿಂತನೆ ಹಾಕಿದಾಗ ರಕ್ತೇಶ್ವರಿ ದೈವದ ಇರುವಿಕೆ ಇರುವುದು ಪತ್ತೆಯಾಗಿದೆ. ನಾಗಬನದಲ್ಲಿರುವ ಮರದ ಬುಡದಲ್ಲೇ ರಕ್ತೇಶ್ವರಿ ದೈವ ನೆಲೆ ನಿಂತಿರುವುದು ಪ್ರಶ್ನಾ ಚಿಂತನೆಯಲ್ಲಿ ಗೋಚರವಾಗಿದೆ. ಒಂಟಿ ನಾಯಿಯ ಬೊಗಳುವ ಸದ್ದಿನ ಜೊತೆಗೆ ಬೆಂಕಿಯ ಪ್ರಖರತೆಯೊಂದಿಗೆ ಗೆಜ್ಜೆ ಸದ್ದು ಕಾಣಿಸಿಕೊಂಡಿದ್ದು ಗ್ರಾಮಸ್ಥರ ಅಚ್ಚರಿಗೆ ಕಾರಣವಾಗಿದೆ. ಮಂಗಳೂರಿನ ಯಯ್ಯಾಡಿ ಕೈಗಾರಿಕಾ ಪ್ರದೇಶದಲ್ಲಿ ಕಾಣಿಸಿಕೊಂಡಿರುವ ಬೆಳಕು ಮತ್ತು ಶಬ್ದ ಎರಡು ಮರದ ಬುಡದಲ್ಲೇ ಅಂತ್ಯವಾಗ್ತಾ ಇದೆ. ಹೀಗಾಗಿ ಬೆಳಕು ಅಂತ್ಯವಾದ ಮರದ ಬುಡದಲ್ಲೇ ದೀಪ ಹಚ್ಚಿ ರಕ್ತೇಶ್ವರಿ ದೈವದ ಆರಾಧನೆ ಮಾಡಲಾಗ್ತಾ ಇದೆ. ದೈವದ ಇರುವಿಕೆಯ ಬಗ್ಗೆ ತಿಳಿದಿರುವ ಗ್ರಾಮಸ್ಥರು ಗಗ್ಗರದ ಶಬ್ದ ಕೇಳಿ ಎಲ್ಲ ರಕ್ತೇಶ್ವರಿ ದೈವದ pavada ಅಂತಿದ್ದಾರೆ.
ಹಾವು ಬಂದು ದೀಪು ಶೆಟ್ಟಿಗೆ ಅವರ ಮನೆ ಹತ್ರ ಒಂದು ನೆಲಕ್ಕೆ ಚುಚ್ಚುತ್ತಾ ಇತ್ತು. ಜನ ಇರುವಾಗಲೇ ಈಚೆಯಿಂದ ಬರ್ತಾ ಉಂಟು ಸೌಂಡ್, ಗೆಜ್ಜೆ ಸೌಂಡ್ ಬರ್ತಾ ಉಂಟು. ಅದು ಗೆಜ್ಜೆಯ ಗಗ್ಗರವ ಗೊತ್ತಿಲ್ಲ. ಅದಿನ್ನು ನೆಕ್ಸ್ಟ್ ಇನ್ನು ಏನು ನಾವು ದರ್ಶನ ಮಾಡುವ ಅಂದಾಜು ಇರ್ಲಿದ್ದೇವೆ, ಆವಾಗ ಕೇಳಬೇಕು ಎಂಥದ್ದು ಏನಂತ ಗೊತ್ತಿಲ್ಲ. ಅದು ಒಬ್ಬ ಈಗ ನಾನು ತುಂಬ ಜನದ ನಾನು ಸಹ ಕೇಳಿದ್ದೇನೆ. ಈಗ ಮೊನ್ನೆ ನಮ್ಮದೊಂದು ಕೋಲ ಇತ್ತು, ನಮ್ಮ ಮಿಸ್ಸಸ್ನವರ ಇದರಲ್ಲಿ ಕೋಲ ಇತ್ತು. ಅಲ್ಲಿ ಅವ್ರದ್ದು ಕೇಳುವಾಗ ಅವರು ಸಹ ಹೇಳಿದ್ರು, ಅವರು ಒಂದು ಬೇರೆ ಹೆಸರು ಹೇಳ್ತಾರೆ. ಆದರೆ ಅದು ಪವರ್ಫುಲ್ ಜಾಗ. ತುಂಬ ಜನ ಕಡೆ ನಾವು ಸ್ನಾನ ಇದೆಲ್ಲ ನೋಡಿದೆ, ಆದರೆ ಇಂಥ ಇದು ಬರಬೇಕಾದ್ರೆ ಅದು ಅಷ್ಟು ಪವರ್ಫುಲ್ ಜಾಗ ಇರಬೇಕು. ಅದಕ್ಕೆ ಕಾರಣಕ್ಕೆ ಇದ್ದೇ ಇದೆ. ಇಲ್ಲಿ ಎಲ್ಲರಿಗೂ ಸಹ ಒಂದು ದೇವರ ದೇಹದಲ್ಲಿ ಎಲ್ಲರಿಗೂ ಒಂದೊಂದು ಅವ್ರದ್ದೊಂದು ಅಸ್ತಿತ್ವ ಅಂದರೆ ಮನೆಗೆ ಸ್ವಂತದಲ್ಲದಿದ್ದರು ಒಂದು ಯೋಗ್ಯವಾಗಿ ಆಗಿದೆ, ಪ್ಲಸ್ದಾಗಿದೆ. ಮತ್ತು ಅದಕ್ಕೆ ಇಲ್ಲ ಇದ್ರೆ ಉಂಟಲ್ಲ, ಇದು ಇಷ್ಟು ಅಗಲ ಹೋಗ್ಲಿಕ್ಕಿಲ್ಲ. ಈಗ ನಮಗೆ ನಾವೇ ಹಣ ಕೊಟ್ಟು ತಗೊಂಡದ್ದು, ದೇವರ ಕೃಪೆ ಇದೆ ನಮಗೆ, 100% ಇದೆ. ಇದು ಸುಳ್ಳಲ್ಲ, ಏನಿಲ್ಲ. ಅಲ್ಲ, ದೇವರ ನಮ್ಮದವರಿಗೆ ಗೊತ್ತಿಲ್ಲ, ಆದರೆ ನಮ್ಮ ಇದುವರೆಗೆ ಎಲ್ಲರಿಗೂ ಒಂದುಂಟು.
ಒಟ್ನಲ್ಲಿ ರೀಲ್ kantara ದಂತೆ ರಿಯಲ್ನಲ್ಲೂ ದೈವ ದರ್ಶನ ನೀಡಿದ್ದು ಜನ ದೈವದ ಪೂಜೆ ಮಾಡಿ ಆರಾಧಿಸುತ್ತಿದ್ದಾರೆ. ತಾರ್ಕಿಕ ಅಂತ್ಯಕ್ಕೆ ನಿಲುಕದ ದೈವಗಳ ಪವಾಡಕ್ಕೆ ಜನರು ರೋಮಾಂಚನಗೊಂಡಿರುವುದಂತೂ ಸುಳ್ಳಲ್ಲ.